ಸ್ವಾಮಿಯು ಹಾರನ ಹಾಕಿರುತ್ತಾನೆ, ಕಂಠಿಹಾರನ. ಯಾರಿಗೆ? ಭಾನುದಾಸರಿಗೆ. ಭಾನುದಾಸರು ಆಯಿತು ನಾಳೆವರೆಗೂ ಇರ್ತೀನಿ ಅಂತ ಹೇಳಿ ಹೊರಗಡೆ ಬರ್ತಾರೆ. ಅದು ಹೇಗೆ ಡೋರ್ ಓಪನ್ ಆಗಿರುತ್ತಲ್ಲ ಅದೇ ಥರ ಡೋರ್ಗಳು ಮತ್ತೆ ಬಂದಾಗುತ್ತೆ. ಹಂಪಿಯ ನದಿಯಲ್ಲಿ, ತುಂಗಭದ್ರಾ ನದಿಯ ಮೇಲೆ ಕೂತ್ಕೊಂಡು ಚಿಂತೆ ಮಾಡ್ತಾ ಇರ್ತಾರೆ. ಸ್ವಾಮಿ ನೋಡಿದರೆ ಈ ಥರ ಅಂತ ಇದ್ದಾನೆ, ನಾನು ಎಲ್ರಿಗೂ ಕರ್ಕೊಂಡು ಬರ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ, ಆದರೆ ಪಾಂಡುರಂಗನ ಏನು ಮಾಡ್ತಾ ಇದ್ದಾರೆ ಅರ್ಥ ಆಗ್ತಾಯಿಲ್ಲ. ರಾಜ ಕೂಡ ಭಕ್ತ ಅಂತ ಹೇಳ್ತಾನೆ, ನಾನು ಕೂಡ ಭಕ್ತ ಅಂತ ಹೇಳ್ತಾನೆ, ಇವನ ಲೀಲೆ ತಿಳ್ತಾನೆ ಇಲ್ಲ. ಹೇ ಪ್ರಭು ಸೂರ್ಯನಾರಾಯಣ, ನೀನೇ ನನಗೆ ಹಾದಿ ತೋರಿಸು ಅಂತ ಪ್ರಾರ್ಥನೆ ಮಾಡ್ತಾನೆ. ಅಷ್ಟರಲ್ಲಿ ಚಿಂತೆ ಇದು ಸ್ವಾಮಿಯ ಭಜನೆ ಮಾಡ್ಕೊತ ಇದು ಕೂತ್ಕೊಂಡಿರ್ತಾನೆ ಹೊಳೆ ಹತ್ರ, ನಾಮಸ್ಮರಣೆ ಮಾಡಿಕೊಂಡು ಪಾಂಡುರಂಗ ಪಾಂಡುರಂಗ ಅಂತ ಹೇಳಿ. ಆಗ ಬೆಳಗಿನ ಜಾವ ಮತ್ತೆ 3 ಗಂಟೆ ಆಗುತ್ತೆ. ರಾಜ ಬರ್ತಾನೆ ಅರಮನೆ, ನೆಲಮಾಳಿಗೆ ಅರಮನೆಯಲ್ಲಿ ಬಂದು ಪೂಜೆಗೋಸ್ಕರ. ಆ ಪೂಜೆ ಮಾಡುವಾಗ ಅವನ ಕಣ್ಣಿಗೆ ಕಂಠಿಹಾರದ ಲಕ್ಷ್ಯ ಹೋಗುತ್ತೆ. ಕಂಠಿಹಾರನ ಇಲ್ಲಲ್ಲ, 7 ಬಾಗಿಲುಗಳನ್ನ ಓಪನ್ ಮಾಡಿ ಇಲ್ಲಿವರೆಗೂ ಬರೋಕ್ಕೆ ನನ್ನ ಸ್ವತಃ ನನ್ನ ಪತ್ನಿಗೆ ಅನುಮತಿ ಇಲ್ಲ, ಯಾವ ಸೇವಕರಿಗೆ ಅನುಮತಿ ಇಲ್ಲ, ಮಂತ್ರಿಗೆ ಅನುಮತಿ ಇಲ್ಲ, ನನಗೊಬ್ಬನಿಗೆ ಬಿಟ್ಟು ಹೇಗಿದು ಸಾಧ್ಯ ಅಂತ ಹೇಳಿ ದಿಂಗು ಬಡಿದು ಬಿಡ್ತಾನೆ ಅವನು. ಅವನು ಪಾಂಡುರಂಗ ಕೇಳ್ತಾನೆ, ಯಾರು ಬಂದು ತುಡುಗು ಮಾಡಿದರು ಅಂತ. ಪಾಂಡುರಂಗ ಹೇಳ್ತಾನ, ಯಾಕಂದರೆ ಈ ಲೀಲೆನ ರಚಿಸಿರೋ ಮಹಾಸ್ವಾಮಿ ಅವನೇ ಅಲ್ವಾ, ಅವನು ಸುಮ್ಮನೆ ನಿಂತು ಬಿಟ್ಟಿರ್ತಾನೆ. ಆಗ ಅವನು ಪೂಜೆನ ಮಾಡೋದು ಬಿಟ್ಟು ಹಾಗೆ ಹೊರಗಡೆ ಬಂದು ಅವತ್ತಿನ ಪೂಜೆ ಮಿಸ್ ಆಯಿತು, ಅಂದರೆ ಹೋಯಿತು, ಮಾಡಲಿಲ್ಲ. ಯಾಕಂದರೆ ಷೋಡೋಪಚಾರ ದಿನಾ ಮಾಡಿದರೆ ಸ್ವಾಮಿಯ ಅನುಗ್ರಹ ಜಾಸ್ತಿ ಇರುತ್ತೆ. ಹೊರಗಡೆ ಬಂದು ಇಡೀ ಊರಿಗೆ ಡಂಗರ ಹೊಡೆಸ್ತಾನೆ, ಯಾರು ಕಂಠಿಹಾರನ ಸ್ವಾಮಿಯ ಕೊಳ್ಳಿಂದು ಕದ್ದಿದ್ದಾರೆ ಅಂತ ಹೇಳಿ ತನ್ನ ಸೇವಕರಿಗೆಲ್ರಿಗೂ ಕಳಿಸ್ತಾನೆ. ಇಡೀ ಊರು ಎಲ್ಲ ಎಲ್ಲ ಕಡೆಯೂ ನೋಡ್ತಾರೆ, ಎಲ್ಲೂ ಯಾರೂ ತೊಗೊಂಡಿರೋದಿಲ್ಲ. ಆದರೆ ಭಾನುದಾಸರು ನಾಮಸ್ಮರಣೆ ಮಾಡ್ಕೊತ ಚಿಂತೆ ಮಾಡ್ಕೊತ ಹೊಳೆ ದಂಡೆಯಲ್ಲಿ ಜ್ಞಾನದಲ್ಲಿ ಕೂತ್ಕೊಂಡ್ಬಿಟ್ಟಿರ್ತಾರೆ. ಅವರಿಗೆ ಗೊತ್ತಿರಲ್ಲ, ಅವರು ನಿದ್ರಾ ಯೋಗದಲ್ಲಿ ಹೋಗಿಬಿಟ್ಟಿರ್ತಾರೆ ಹೊಳೆ ದಂಡೆ ಹತ್ರ ನಾಮಸ್ಮರಣೆ ಮಾಡ್ತಾ ಮಾಡ್ತಾ. ಆಗ ನೋಡ್ತಾರೆ ಅವರ ಕೊಳಲ್ಲಿ 100 ತೊಲೆಯಕ್ಕಿಂತ ಹೆಚ್ಚಿನ ಬಂಗಾರದ ಹಾರ, ವಜ್ರ ವೈಡೂರ್ಯಗಳಿಂದ ತುಂಬಿರೋ ಕಂಠಿಹಾರ. ಆ ಹಾರನ ಆ ಸೂರ್ಯಪ್ರಕಾಶ ಹೇಗೆ ಹೊಳಿತಿರ್ತಾನೆ ಆ ಹಾರನೂ ಹಾಗೆ ಹೊಳಿತಿರ್ತದೆ. ಆ ಹಾರನ ನೋಡಿ ಸೈನಿಕರೆಲ್ಲ ಬಂದು ಅವನಿಗೆ ಈ ಕೈಗೆ ಬೇಡಿ ಹಾಕ್ತಾನೆ. ಹಾಂ, ಸ್ವಾಮಿ ಆಹಾರ ಕದ್ದಿದೀಯಾ ನೀನು ಅಂತ. ಭಾನುದಾಸರು ಹೇಳ್ತಾರೆ, ನಾನು ಕದ್ದಿಲ್ಲ, ಆ ಸ್ವಾಮಿನೇ ಕೊಟ್ಟಿದ್ದಾನೆ. ಹೇಗೆ ಕೊಡ್ತಾನೆ? 7 ಬಾಗಿಲ ಒಳಗಡೆ ಇದ್ದಾನೆ ಅವನು, ನೀನು ಹೋಗೋಕ್ಕೆ ಸಾಧ್ಯನಾ? ನಾವ್ಯಾರೂ ಹೋಗಿಲ್ಲ ಪಾಂಡುರಂಗನ ನೋಡೋಕ್ಕೆ ಅಂತ ಹೇಳಿ ತುಂಬ ಗದರಿಸಿ ಆನಂತರ ಅವನಿಗೆ ಕರ್ಕೊಂಡು ಬಂದು ರಾಜನ ಎದುರುಗಡೆ ನಿಲ್ಲಿಸ್ತಾರೆ. ಆಗ ಭಾನುದಾಸನ ಪರಿಸ್ಥಿತಿ ಏನಾಗಿರುತ್ತೆ ಅಂದರೆ, ಬಿಸಿ ತುಪ್ಪ ನುಂಗೋಕ್ಕೋಗಲ್ಲ, ಉಗುಳೋಕ್ಕೋಗಲ್ಲ. ಯಾಕಂದರೆ ಸತ್ಯ ಹೇಳಿದರೆ ಇವ್ರು ನಂಬ್ತಾ ಇಲ್ಲ, ಆಗಿರೋ ಸತ್ಯ ಪಾಂಡುರಂಗನಿಗೆ ಗೊತ್ತಿದೆ, ಏನು ಮಾಡಬೇಕು ಅವನು ಚಿಂತೆ. ಆಗ ಅವನು ಒಂದು ಮಾತು ಹೇಳ್ತಾನೆ, ನೀನೇ ಮಾಡಿದೆ ಈ ಲೀಲೆನ, ನೀನೇ ಏನಾದರೂ ಮಾಡು ಅಂತ ಹೇಳಿ ಅವನು ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಅವ್ರ ರಾಜನಿಗೆ ತುಂಬ ಕೋಪ ಬರುತ್ತೆ. ಹಾಂ, ನೀನು ನೆಲಮಾಳಿಗೆಯಲ್ಲಿ 7 ಬಾಗಿಲ ನನ್ನ ಹೆಂಡತಿಗೆ ಕೂಡ ನಾನು ತೋರಿಸಿಲ್ಲ, ನೀನು ಹೋಗಿದೀಯಾ ಅಲ್ಲಿ ದರ್ಶನ ಮಾಡೋಕ್ಕೆ, ಹೇಗೆ ಸಾಧ್ಯ ಅಂತ ಹೇಳಿ ಅವನಿಗೆ ಇವನು ಪರಮ ಭಕ್ತ ಅನ್ನೋದು ಗೊತ್ತಾಗಲಿಲ್ಲ, ಮಂದ ಹೊಡೆದು ಬಿಟ್ಟಿತ್ತು ಅವನಿಗೆ ಅಹಂಕಾರದ್ದು. ಇಡೀ ವಿಶ್ವದ ರಾಜ ನನ್ನ ಹತ್ರ ಇದ್ದಾನೆ ಅಂತ ಹೇಳಿ, ಜಗತ್ತಿನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ ನನ್ನ ಕಡೆ ಇದ್ದಾನೆ ಅನ್ನೋ ಒಂದು ಅಹಂಕಾರ, ಅಹಂಕಾರದಲ್ಲಿ ಬುದ್ಧಿ ಮಂದ ಆಗಿಬಿಡುತ್ತೆ ಅಂತಾರಲ್ಲ, ಇದೇ ನೋಡಿ ರಾಜನ ಕತೆ. ಆ ನಂತರ ರಾಜ ಏನು ಮಾಡ್ತಾನೆ, ನಡಿ ನಿನಗೆ ಪಾಸಿ ದಂಡ ಕೊಡ್ತೀನಿ ಅಂತ ಹೇಳಿ ಅವನಿಗೆ ಏನೂ ಕೇಳದೆ ಪಾಸಿ ದಂಡನ ಕೊಡೋಕೆ ಹೋಗ್ತಾನೆ. ಪಾಸಿ ದಂಡ ಕೊಡೋಕೆ ಹೋದಾಗ ಹಗ್ಗನ ನೇರಾಗಿ ಹಾಕ್ತಾನೆ. ಆ ಸ್ವಾಮಿ ಭಾನುದಾಸರು ಇದು ಅವನಿಗೆ ಅನನ್ಯ ಭಕ್ತಿ ಇತ್ತು ಪಾಂಡುರಂಗನ ಮೇಲೆ. ಆಗ ಅಂದ, ನೀನು ನನಗೆ ಪ್ರಾಣ ತೊಗೊಂಡ್ರು ನಿನಗೆ ಸೇವೆಗೆ, ಪ್ರಾಣ ಉಳಿಸಿದ್ರು ನಿನ್ನ ಸೇವೆಗೆ ಅಂತ ಹೇಳಿ ವಿಠಲ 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 ಅಂತ ಹೇಳಿ ನಾಮಸ್ಮರಣೆ ಮಾಡ್ತಾ ಇರ್ತಾನೆ. ಭಾನುದಾಸರು ಏಕನಾಥ್ ಮಹಾರಾಜರ ಮುತ್ತಜ್ಜ. ನಿಮ್ಗೆ ಗೊತ್ತಿದೆ, ಏಕನಾಥ್ ಮಹಾರಾಜರು ಪಾಂಡುರಂಗನಿಗೆ ಅತ್ಯಂತ ಪ್ರಿಯವಾದ ಪಿತೃಗಳಿಗೆ ಊಟ ಮಾಡಿಸಿರೋ ಮಹಾರಾಜರು ಅವರು, ಏಕನಾಥ್ ಮಹಾರಾಜರು. ಎಷ್ಟೋ ಜನರಿಗೆ ಸಂಸಾರದಲ್ಲಿ ಇದ್ದು ಪಾಂಡುರಂಗನ ಸೇವೆ ಮಾಡಿಕೊಟ್ಟು, ಹೇಗೆ ತುಕಾರಾಮ್ ಮಹಾರಾಜರು ಹಾಗೂ ಏಕನಾಥ್ ಮಹಾರಾಜರು ಅವರ ಲೀಲೆಗಳು ಎಷ್ಟಿದಾವಲ್ಲ, ಅದೇ ಥರ ಭಾನುದಾಸರು ಏಕನಾಥ್ ಮಹಾರಾಜರ ಮುತ್ತಜ್ಜ. ಕಲಿಯುಗ ಅದು ಏನು 1525ನೇ ಇಸ್ವಿಯಲ್ಲಿ ಈ ಘಟನೆ ನಡೆಯುತ್ತೆ, 1525ರಲ್ಲಿ. ಆಗ ಅವನಿಗೆ ದಾರನ ಹಾಕ್ತಾರೆ, ನೀರನ್ನು. ನೀರು ಹಾಕಿದಾಗ ಆಗೋ ಪರಿಸ್ಥಿತಿನ ಯಾರಿಗೂ ಇಲ್ಲ, ಎಲ್ರಿಗೂ ಗೊತ್ತಿರುತ್ತೆ, ಅಲ್ಲಿ ಇರೋ ಒಬ್ಬೊಬ್ಬರು ಸೇವಕರಿಗೆ ಗೊತ್ತಿರುತ್ತೆ. ಸ್ವತಃ ರಾಜನ ಹೆಂಡತಿ ಹೇಳ್ತಾಳೆ, ಅವನು ಅನನ್ಯ ಭಕ್ತ, ಅವನು ನೆಲಮಾಳಿಗೆದಲ್ಲಿ ಹೋಗಿ ಹಾರನ ತಂದಿದ್ದಾರೆ ಅಂದರೆ ಸ್ವಲ್ಪ ವಿಚಾರ ಮಾಡಿ ಅಂತ ಹೇಳ್ತಾರೆ. ಆದರೆ ರಾಜ ಕೇಳಲ್ಲ, ಇವನು ಹೋಗಿದ್ದಾನೆ ನನಗೆ, ನಾನು ಇವನಿಗೆ ಮರಣದಂಡನೆ ಕೊಟ್ಟೇ ಬಿಡ್ತೀನಿ ಅಂತ ಹೇಳಿ ನೀರನ್ನು ಹಾಕ್ಸೋಕ್ಕೆ ತಯಾರಿನ ಮಾಡ್ತಾನೆ. ಆ ತಯಾರಿ ಮಾಡಿದಾಗ ಎಲ್ಲರ ಕಣ್ಣಲ್ಲೂ ನೀರುತ್ತೆ, ಇಡೀ ಹಂಪಿ ಊರಲ್ಲಿ. ರಾಜನಿಗೆ ಮಾತ್ರ ಅರ್ಥ ಆಗ್ತಾ ಇರಲಿಲ್ಲ ಸ್ವಾಮಿಯ ಲೀಲೆ ಅಂತ ಹೇಳಿ. ಯಾಕಂದರೆ ಮಹಾರಾಜರು ಭಾಳ ಶಾಣೆಯರು ಪಾಂಡುರಂಗರು. ಒಂದು ವಿಚಾರ, ಯಾಕಂದರೆ ಇವನು ತಪ್ಪು ತಿಳಿದಾಗ ಅವರು ಇದು ಮಾಡಬೇಕಲ್ವ, ಪಂಢರಪುರಿಗೆ ಹೋಗಬೇಕು.
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಟೆಸ್ಟ್ ಮಾಡಿ.
NG ಚಾನೆಲ್ನ ಮರದೇ ನೋಡಿ. ಬಾಯ್.
ಬಾಯ್.